ವಾಗಿ ಹಾಗೂ ನೈಜ ಸುದ್ದಿಗಳಿಗಾಗಿ ವೀಕ್ಷಿಸಿ Satya Suddi News Kannada.
ನಮಸ್ಕಾರ ವೀಕ್ಷಕರೇ, ಸತ್ಯ ಸುದ್ದಿ ನಿಮಗೆ ಸ್ವಾಗತ. ದಾವಣಗೆರೆ ಜಿಲ್ಲೆಯ ಹರಿಹರ ತಾಲೂಕು ಹರಿಹರ ನಗರದ KSRTC ಬಸ್ ನಿಲ್ದಾಣದಲ್ಲಿ ಹಗಲು ದರೋಡೆ. ಹೌದು ವೀಕ್ಷಕರೇ, ಹರಿಹರ ನಗರದ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮ ಬಸ್ ನಿಲ್ದಾಣದಲ್ಲಿ ಶೌಚಾಲಯರವರು ಹಗಲು ದರೋಡೆ ಮಾಡುತ್ತಿದ್ದಾರೆ. ಹರಿಹರ ನಗರ ಮಧ್ಯ ಕರ್ನಾಟಕದಲ್ಲಿ ಇರುವುದರಿಂದ ದಿನಕ್ಕೆ ಈ ಬಸ್ ನಿಲ್ದಾಣಕ್ಕೆ ಸುಮಾರು 1450 ಬಸ್ಗಳು ಬಂದು ಹೋಗುತ್ತವೆ. ಪ್ರತಿ ಸಲ ಈ ಬಸ್ ನಿಲ್ದಾಣದಲ್ಲಿ ಶೌಚಾಲಯದ ಸಮಸ್ಯೆ ಕೇಳಿ ಬರ್ತಿತ್ತು. ಆದರೆ ಮೊನ್ನೆ ಪತ್ರಕರ್ತರ ಶೌಚಾಲಯದ ಸಿಬ್ಬಂದಿ ಹೆಚ್ಚಾಗಿ ಶುಲ್ಕ ಕೇಳಿದ್ದರಿಂದ ಪತ್ರಕರ್ತರು ಪ್ರಶ್ನಿಸಿದಾಗ ಅಶ್ಲೀಲ ಶಬ್ದವನ್ನು ಬಳಸಿ ಪತ್ರಕರ್ತರಿಗೆ ನಿಂದಿಸಿದ್ದಾನೆ. ಲಕ್ಷ್ಮೀ ಏಜೆನ್ಸಿ ಬೆಂಗಳೂರು ಮೂಲದವರು ಗುತ್ತಿಗೆದಾರರು. ಈ ಗುತ್ತಿಗೆದಾರರ ಮೇಲೆ ಕಠಿಣ ಕ್ರಮ ಕೈಗೊಳ್ಳಬೇಕು ಹಾಗೂ ಇವರ ಗುತ್ತಿಗೆಯನ್ನು ರದ್ದುಗೊಳಿಸಬೇಕಾಗಿ ಹರಿಹರ ನಗರದ ಸಾರ್ವಜನಿಕ ಆಗ್ರಹ. ವರದಿ ಸೈಯದ್ ಇರ್ಫಾನ್, ಸತ್ಯ ಸುದ್ದಿ ನ್ಯೂಸ್ ಕನ್ನಡ, ಹರಿಹರ.
5 ರೂಪಾಯಿ ಹಾಕ್ರಿ.
ಎಷ್ಟಾಗಬೇಕು?
5 ರೂಪಾಯಿ ಕೊಡ್ರಿ.
5, 10 10 ರೂಪಾಯಿ ತಗೊಂತೀರಿ ನೀವು, ತಗೊಳ್ರಿ ಇನ್ಮೇಲೆ. ಅಲ್ಲ, ಮಾತಾಡ್ರಿ ಅಲ್ಲ, ನಿಜವಾಗ ಸಾರ್ವಜನಿಕ ಒಳ್ಳೆ ನಾಲ್ಕು ಜನಕ್ಕ.
2 ರೂಪಾಯಿ ತಗೋ, ಇಲ್ಲ 5 ರೂಪಾಯಿ ತಗೋ.
ಹೆಸರು ಹೇಳು.
ಏ ಹೋಲ್ ಬಿಡ್ರಿ, ಹೋಲ್ ತಗೋ, 5 ರೂಪಾಯಿ ಕೊಡ್ರಿ.
ಇಲ್ಲಿ
5 ರೂಪಾಯಿ ಕೊಡ್ರಿ.
2 ರೂಪಾಯಿ ಅಂತ ಹಾಕ್ಯಾರ, 10 ರೂಪಾಯಿ ಕೇಳಕತ್ತೀನಿ ನೀವು. ಇದು ಹರಿಹರದ ಬಸ್ ಸ್ಟ್ಯಾಂಡ್ ಇದು. ಶೌಚಾಲಯಕ್ಕೆ 2 ರೂಪಾಯಿ ಅಂತ ಇದೆ, ಮೂತ್ರಲ್ಲೇ ಉಸಿಚೇತ ಅಂತ 10 ರೂಪಾಯಿ ಕೇಳಕತ್ತ ನೀನು.
5 ರೂಪಾಯಿ ಹಾಕ್ರಿ.
ಎಷ್ಟಾಗಬೇಕು?
5 ರೂಪಾಯಿ ಕೊಡ್ರಿ.